ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಕನ್ನಡಿಗರ ಬಗ್ಗೆ, ಕನ್ನಡದ ಭಾಷೆ ಬಗ್ಗೆ ಅವಿಜ್ಞಾನಿ, ಅರಳ ಮುರುಳ ವಯಸ್ಸಾದಂಗೆ, ಅದರಲ್ಲೂ ಹೇಳಿ ಕೇಳಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನಾವು ಬಿಡೋದೇ ಇಲ್ಲ. ಹಲವಾರು ಬಾರಿ ಕನ್ನಡಿಗರ ತಾಳ್ಮೆಯನ್ನ ಕೆಣಕಿದ್ದಾರೆ. ಈ ಕೂಡಲೇ ಅವರು ಕ್ಷಮೆ ಯಾಚಿಸಬೇಕು. ಯಾವುದೇ ಕಾರಣಕ್ಕೂ ಅವ್ರ ಚಿತ್ರ ದೊಡ್ಡಬಳ್ಳಾಪುರದಲ್ಲಿ ಬಿಡುಗಡೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಮುಂದೆ ಉಗ್ರ ಹೋರಾಟಗಳಿಗೆ ನಮ್ಮ ಕನ್ನಡಿಗರು ಸಿದ್ಧರಿದ್ದೇವೆ. kamalhaasan ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಈ ಕೂಡಲೇ ಅವರು ಕ್ಷಮೆ ಯಾಚಿಸಬೇಕು. ಕನ್ನಡಿಗರ ಬಗ್ಗೆ, ಕನ್ನಡದ ಭಾಷೆ ಬಗ್ಗೆ ಅವಿಜ್ಞಾನಿ, ಅರಳ ಮುರುಳ ವಯಸ್ಸಾದಂಗೆ ಅವ್ರಿಗೆ ಅರಳ ಮುರುಳ ಆಗ್ತಾ ಇದೆ. ಹಿಂದೆ ಇದೇ ರೀತಿ ಹಲವಾರು ಬಾರಿ ಕನ್ನಡಿಗರ ತಾಳ್ಮೆಯನ್ನ ಕೆಣಕಿದ್ದಾರೆ. ಕನ್ನಡಿಗರ ಏನು ತಾಳ್ಮೆಯನ್ನ ಕೆಣಕಿ ಅವರು ಉಗ್ರ ಹೋರಾಟಗಳ ಮೂಲಕ ಕ್ಷಮೆ ಕೋರಿದ್ದಾರೆ. ಈ ಸಲ ಯಾವುದೇ ಕಾರಣಕ್ಕೂ ಅವ್ರು ಏನ್ ಮತ್ತೆ ಈಗ ಬರ್ತಾ ಇರುವಂತ ಚಿತ್ರನ ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ತೆರೆ ಕಾಣಕ್ಕೆ ಬಿಡೋದು ಬೇಡ. ಅದರಲ್ಲೂ ಹೇಳಿ ಕೇಳಿ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ನಾವು ಬಿಡೋದೇ ಇಲ್ಲ. ಯಾಕೆಂದ್ರೆ ಅದಕ್ಕೆ ಇತಿಹಾಸ ಇದೆ. ಇದೇ ರೀತಿ ಕಾವೇರಿ ವಿವಾದ ಸಂದರ್ಭದಲ್ಲಿ, ಕಾವೇರಿ ವಿಚಾರದಲ್ಲಿ ತಮಿಳುನಾಡಿನ ಪರ ಶ್ರೀದೇವಿ, kamalhaasan ಮತ್ತು ರಜನಿಕಾಂತ್ 91ರಲ್ಲಿ ಏನು ಅವರು ಹೇಳಿಕೆ ಕೊಟ್ಟಿದ್ರು, ಅವತ್ತಿಂದ ಇವತ್ತವರೆಗೂ ಅವ್ರ ಚಿತ್ರಗಳನ್ನ ದೊಡ್ಡಬಳ್ಳಾಪುರದಲ್ಲಿ ಬಹಿಷ್ಕಾರ ಹಾಕಿರೋ ದಾಖಲೆ ಇದೆ. ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಅತಿ ಹೆಚ್ಚು ಹೋರಾಟಗಳನ್ನು ಮಾಡಿ ಇಂತಹ ವಿಚಾರಗಳು ಬಂದಾಗ ದೊಡ್ಡಬಳ್ಳಾಪುರದಲ್ಲಿ ಧ್ವನಿಯಾಗಿ ಅವರ ಚಿತ್ರಗಳನ್ನ ಬಹಿಷ್ಕಾರ ಮಾಡಿದ್ದೇವೆ. ಮುಂದೆನೂ ಸಹ ಈ ಕೂಡಲೇ ಎಲ್ಲ ಚಿತ್ರಮಂದಿರದ ಮಾಲೀಕರಿಗೂ ಅವರು ಕ್ಷಮಾಪಣೆ ಕೋರಬೇಕು. ಯಾವುದೇ ಕಾರಣಕ್ಕೂ ಅವ್ರ ಚಿತ್ರ ದೊಡ್ಡಬಳ್ಳಾಪುರದಲ್ಲಿ ಬಿಡುಗಡೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ. ಮತ್ತೆ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಮೊನ್ನೆ ಒಬ್ಬ ಕನ್ನಡದ ಅವ್ನು ಯಾರೋ ಏತ್ಲಂಡಿ ನಟ, ಅವ್ನ ನಟ ಅನ್ನಿಸ್ಕೊಳಕ್ಕೂ ಅನ್ಫಿಟ್ ಅವನು ಹ್ಯಾಟ್ರಿಕ್ shivarajkumar ಬಗ್ಗೆ ಅಗೌರವವಾಗಿ ಒಂದು ಹೇಳಿಕೆ ಕೊಟ್ಟಿದ್ದಾನೆ. ಅವನ ಚಿತ್ರಗಳು ಸಹ ನಾವು ದೊಡ್ಡಬಳ್ಳಾಪುರದಲ್ಲಿ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರುಗಳು ಎಲ್ಲರೂ ಹೋಗಿ ಬೆಂಗಳೂರಲ್ಲಿ ಈಗಾಗಲೇ ಒಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ kamalhaasan ಅವರು ಏನು ಕ್ಷಮಾಪಣೆ ಕೋರಿಲ್ಲ ಮತ್ತೆ ಕನ್ನಡಿಗರ ತಾಳ್ಮೆಯನ್ನು ಕೆಣಕ್ತಾ ಇದ್ರೆ ಪದೇ ಪದೇ, ಮುಂದೆ ಉಗ್ರ ಹೋರಾಟಗಳಿಗೆ ನಮ್ಮ ಕನ್ನಡಿಗರು ಸಿದ್ಧರಿದ್ದೇವೆ. ಯಾವುದೇ ಕಾರಣಕ್ಕೂ ಅವನ ಚಿತ್ರಗಳನ್ನ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಬಿಡುಗಡೆ ಮಾಡೋದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳ್ತಾ ತಾಲೂಕು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಹೋರಾಟ ಕರೆ ಕೊಟ್ರೆ ನಮ್ಮ shivarajkumar ಸಭೆ ಅಭಿಮಾನಿ ಸಂಘದ ಪರವಾಗಿ ಸಂಪೂರ್ಣವಾಗಿ ನಿಮ್ ಬೆಂಬಲವಾಗಿರ್ತೀವಿ ಅಂತ ಹೇಳ್ತಾ.
ನಿಮ್ಮ ಧರಣಿ ನ್ಯೂಸ್ ಚಾನೆಲ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.